ಹೋದರು. She went to the store. To the store. ಅವಳು ಸ್ಟೋರಿಗೆ ನಡ್ಕೊಂಡು ಹೋದಳು. ಏನಂತ? ಅವಳು ಸ್ಟೋರಿಗೆ ಹೋದಳು. She went to the store. Store ಅಂದರೆ ಅಂಗಡಿ. ಓಕೆ, ಸ್ಟೋರ್ ಅಂತ ಎಲ್ಲೇ ಬರಲಿ, ಅಂಗಡಿನೇ ಅದು. ಹಿ ಟ್ರಾವೆಲ್ಡ್ ಎಲ್ಲೇ ಅಲ್ಲ, ಸ್ಟೋರ್ ಅಂದರೆ ಅಂಗಡಿ ಅಂತ ಕಾಮನ್ ಆಗಿ ಯೂಸ್ ಮಾಡ್ತೀವಿ. ಶಾಪ್, ಶಾಪ್ ಬದಲು ಸ್ಟೋರ್.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಅಂತ ಯೂಸ್ ಮಾಡ್ತಾರೆ. He travelled to Paris. To Paris. So Paris ಅನ್ನೋದು ಒಂದು ಸ್ಥಳ, I mean Paris ಅನ್ನೋದು ಒಂದು city, capital city of France. So he travelled to Paris. To, so to ಬಂದಿದ ತಕ್ಷಣ ಗೆ ಅಂತಲೇ ಆಗಬೇಕು ಅಂತಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಟು ಇದೆ. She went to the store to buy. So to buy ಅವೆರಡು it is A phrase. ಅದು ಟು ಬೈ ಅಂದರೆ to infinitive. She went to the store to buy. ಅವಳು ಅಂಗಡಿಗೆ ಹೋದಳು, ಅಂಗಡಿಗೆ ಹೋದಳು. ಯಾತಕ್ಕೆ? ಟು ಬೈ ಗ್ರೋಸರೀಸ್, ದಿನಸಿಯನ್ನು ಖರೀದಿ ಮಾಡಲು. ಆ ಲೂ ಇದೆಯಲ್ವಾ, ಇಂಗ್ಲೀಷಲ್ಲಿ ಟು ಅಂತ ಮಾತ್ರ ಯೂಸ್ ಮಾಡ್ತೀವಿ, ಕನ್ನಡದಲ್ಲಿ ಲು ಮತ್ತು ಗೆ. ಅಂಗಡಿಗೆ ವೆಂಟ್ ಟು ಶಾಪ್. ಏನು ಮಾಡಲು? ಲು, ಟು ಬೈ, ಖರೀದಿ ಮಾಡಲು, ಟು ಬೈ. ಓಕೆ, ಈ ಥರನೂ ಯೂಸ್ ಮಾಡ್ತೀವಿ ನಾವು. ನೆಕ್ಸ್ಟ್ ಫ್ರಮ್. ಫ್ರಮ್ ಅಂದರೆ ನೋಡಿ, ಫ್ರಮ್ ಅಂದರೆ ಒಂದು ಸ್ಥಳದಿಂದ, ಒಂದು ಸ್ಥಳಕ್ಕೆ ಅಥವಾ ಗೆ, ಒಂದು ಸ್ಥಳದಿಂದ. The train departs from platform 3. Departs ಅಂದರೆ ಹೊರಡುವುದು. Train from, departs from, departs from ಹೊರಡುವುದು ಎಲ್ಲಿಂದ? ಪ್ಲಾಟ್ಫಾರ್ಮ್ ನಂಬರ್ 3 ನಿಂದ ಅಥವಾ ಇಂದ ಅಥವಾ ರಿಂದ, ಹೆಂಗೆ ಹೇಳ್ತೀರಾ ಹಾಗೆ. Okay, she received a letter from her friend. Received a letter from ಅವಳ, ನೋಡಿ ಕನ್ನಡದ ಸ್ಟ್ರಕ್ಚರು ಇಂಗ್ಲೀಷ್ ಸ್ಟ್ರಕ್ಚರ್ಗೆ ಭಾಳ ಡಿಫ್ರೆನ್ಸ್ ಇರುತ್ತೆ, ಅದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ಸೆಂಟೆನ್ಸ್ ನೋಡ್ಬಿಟ್ಟು ಅರ್ಥ ಆಗ್ತಾ ಇಲ್ಲ ಅಂತ ಹೇಳೋದಲ್ಲ. ಶಿ ಅವಳು, ಅವಳ ಫ್ರೆಂಡ್ ಳಿಂದ, ಳಿಂದ ನಿಂದ ಏನು ಅಥವಾ ಇಂದ ಏನು ಹೇಳ್ತೀರಾ, ಳಿಂದ, ಅವಳು ಅವಳ ಗೆಳತಿಯಿಂದ ಒಂದು ಪತ್ರವನ್ನು ಸ್ವೀಕರಿಸಿದಳು. Okay, this is how you convert, ಅಲ್ಲ, this is how you analyse sentence. ನಾವು ಇಂಗ್ಲೀಷಲ್ಲಿ ಇರೋ ಸೆಂಟೆನ್ಸನ್ನು ಹೇಗೆ ನಾವು ಅನಲೈಸ್ ಮಾಡಬೇಕು ಅಂದರೆ, ಅದರಲ್ಲಿ ಕನ್ನಡದಲ್ಲಿರುವುದು ಎಲ್ಲದೂ ಇದೆಯಾ ಅಥವಾ ಕನ್ನಡದಲ್ಲಿ ಇಂಗ್ಲೀಷಲ್ಲಿರೋ ಸೆಂಟೆನ್ಸ್. ಎಲ್ರಿಗೂ ನಾನು ಕೇಳಿಸ್ತಾ ಇದೆಯಲ್ಲ ಮಾತಾಡ್ತಿರೋದು?
ಹಾಂ, ಯಾ, ಓಕೆ ಓಕೆ.
ಕೇಳ್ತಾ ಇಲ್ಲ ಸರ್.
ಯಾಕೆಂದರೆ
ವಾಯ್ಸ್ ಸ್ವಲ್ಪ
ರೈಟ್, ವಾಲ್ಯೂಮ್ ಕಡಿಮೆ ಇದೆಯಾ?
ವಾಲ್ಯೂಮ್ ಕಡಿಮೆ ಇದೆ.
ವಾಲ್ಯೂಮ್ ಕಡಿಮೆ ಜಾಸ್ತಿ ಆಗಲ್ವಲ್ಲ, ವಾಲ್ಯೂಮ್ ಒಂದೇ ಇರುತ್ತೆ.
ಇಲ್ಲ ಸರ್, ಕರೆಕ್ಟ್ ಆಗಿದೆ.
ಹಾಂ, ಎಲ್ಲಿದ್ವಿ ನಾವು? ಯಾ, ಸೊ ಪ್ರತಿಯೊಂದು ಸೆಂಟೆನ್ಸಲ್ಲೂ ನೋಡಿ, ನಿಮ್ಗೆ ಏನಾದರೂ ಅದರಲ್ಲಿ ಡೌಟ್ ಬಂದರೆ ಅದು ಯಾಕೆ ಹಂಗಿದೆ ಅಂತ ಈ ಕನ್ನಡದಲ್ಲಿ ನೋಡಿ, ಸಿಂಪಲಾಗಿ ನಾನು ಹೇಳ್ತೀನಿ. ಇದರಲ್ಲಿ ಎಲ್ಲದೂ ಇರುತ್ತೆ. ಒಂದು ಪಾಠ ಅಂತ ಮಾಡಿದಾಗ ಅದರಲ್ಲಿ ಬರೀ ಪ್ರೆಪೊಸಿಷನ್ ಮಾತ್ರ ಅಲ್ಲ, ಟೆನ್ಸ್ ಇರುತ್ತೆ. ಇನ್ನು ಏನು ಅಂದರೆ ನಿಮಗೆ ಗೊತ್ತಿರೋದನ್ನು ನೀವು ಫೋಕಸ್ ಮಾಡಬೇಕು. ಇದರಲ್ಲಿ ಟೆನ್ಸ್ ಇದೆ, ಯಾವ ಟೆನ್ಸ್ ಇದೆ ಅಂತ ಕೇಳಿದ್ರೆ ಈ ಟೆನ್ಸ್ ಸರ್ ಅಂತ ಹೇಳಬೇಕು. ಇದರಲ್ಲಿ ಯಾವ ಪ್ರಪೋಸಿಷನ್ ಇದೆ ಅಂತ ಕೇಳಿ, ಪ್ರಪೋಸಿಷನ್ ಯಾವುದಿದೆ ಅಂತ ಕೇಳಿದಾಗ ಪ್ರಪೋಸಿಷನ್ ನಿಮಗೆ ಗೊತ್ತಿಲ್ಲದೆ ಇರ್ಬೋದು, ಯಾಕಂದರೆ ನೀವು ಪ್ರಾಕ್ಟೀಸ್ ಮಾಡಿರ್ಲಿಕ್ಕಿಲ್ಲ ಈಗ ಮಾಡೋದನ್ನು ಅಲ್ವಾ. ಬಟ್ ಟೆನ್ಸ್ ಆಲ್ರೆಡಿ ಇರುತ್ತೆ, ರೈಟ್? ಸೊ ಅದಲ್ಲದೆ ನಿಮಗೆ ಕೆಲವುದೆಲ್ಲ ನಾನು ಹೇಳಿದೆ ನಿಮಗೆ ಪ್ಯಾಸಿವ್ ವಾಯ್ಸ್ ಬರುತ್ತೆ, ಅದನ್ನು ನಾನು ಮೆನ್ಷನ್ ಮಾಡ್ತೀನಿ. ಸೊ ಇದು ಪ್ಯಾಸಿವ್ ವಾಯ್ಸ್, ಇದು ಮುಂದೆ ಇದೆ ನಿಮಗೆ ಅಂತ. ಈಗ ಇಲ್ಲಿ the train departs from platform number 3, ಇದು ಯಾವ ಟೆನ್ಸ್ ಅಂತ ಕೇಳಿದ್ರೆ ಎಲ್ರಿಗೂ ಬರುತ್ತಾ ಹೇಳಕ್ಕೆ ಅನ್ನೋದು ನೋಡಿ, ಪ್ರತಿಯೊಬ್ಬರಿಗೂ ಅದು ಗೊತ್ತಿರಬೇಕು ಯಾವ ಟೆನ್ಸ್ ಇದು.
Simple present.
ಹಾವ್ ಹೆಂಗೆ ಹೇಳ್ತೀರಾ?
ಡಿಪಾರ್ಟ್ಸ್ ಅಂತ ಇದೆ sir. Train departs from platform
ಅದೇ ಎಲ್ಲಿ ಏನಿದೆ ಡಿಪಾರ್ಟ್ಸ್ ಅಂತ ಹೇಳಿದ್ರಿ, ಅದನ್ನ ಇನ್ನೂ ಎಕ್ಸ್ಪ್ಲೇನ್ ಮಾಡಿ.
Sir, ವರ್ಬ್ಗೆ ಎಸ್ ಇದೆ.
ಹಾಂ, ವರ್ಬ್ ಯಾವುದು?
Depart.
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 ಹಾಂ, ಡಿಪಾರ್ಟ್ ಅನ್ನೋದು ಮೈನ್ ವರ್ಬ್. ಓಕೆ, ಅದರಲ್ಲಿ ಎಸ್ ಇದೆ. ಇಲ್ಲಿ ಸಬ್ಜೆಕ್ಟ್ ಯಾವುದು?
train.
The train. Okay, ಹಾಂ,
Train.
The Train, sir.
S. So ಅದು ಕರೆಕ್ಟಾಗಿ ನೋಡಿ ನಿಮಗೆ ಗೊತ್ತಾ. ಈಗ she received, ಇದು ಯಾವ ಟೆನ್ಸು?
Past.
ಪಾಸ್ಟಲ್ಲಿ ಯಾವುದು?
Past tense. Past tense.
Past.
ಪಾಸ್ಟಲ್ಲಿ ಯಾವುದು?
Simple past.
Simple past.
Simple past.
ಹೆಂಗೆ ಹೇಳ್ತೀರಾ? ರಿಸೀವ್ಡ್ ಅಂತಿದೆ. ಇದೆಲ್ಲ ನಿಮಗೆ ಗೊತ್ತಿರಬೇಕು.
Received.
Okay,
V2, V2.
Yes.
So ಇಲ್ಲಿ ನಾವು ಕಲಿಯೋದೇನು? ಫ್ರಮ್, ಓವರ್, ಇದೆಲ್ಲ ನಾವು ಕಲಿತಾ ಇದ್ದೀವಿ. ಸೊ ಇದರಲ್ಲಿ ಯಾವುದಾದ್ರೂ ಪದ ನಿಮಗೆ ಗೊತ್ತಾಗದೇ ಇದ್ದರೆ ನೀವು ಕೇಳಬೇಕು, ಸರ್ ಈ ಪದ ನನಗೆ ಗೊತ್ತಾಗಿಲ್ಲ, ಟೆನ್ಸ್ ಗೊತ್ತು, ಪ್ರೆಪೊಸಿಷನ್ ಗೊತ್ತು, ಬಟ್ ಈ ಪದ ಅಂದರೆ ಅದನ್ನು ವೊಕ್ಯಾಬ್ಲರಿ. ಫಾರ್ ಎಕ್ಸಾಂಪಲ್ ಇದರಲ್ಲಿ ಅಂಥದ್ದೇನಿಲ್ಲ. ಡಿಪಾರ್ಟ್, ಡಿಪಾರ್ಟ್ ಅನ್ನೋದು ನನಗೆ ಗೊತ್ತಾಗಿಲ್ಲ ಅಂದರೆ depart is a verb. Depart ಅಂದರೆ ಹೊರಡುವುದು, ಡಿಪಾರ್ಚರ್. ಅದು ನೀವು ರೈಲ್ವೆ ಸ್ಟೇಷನ್ ಎಲ್ಲ ನೋಡಿರ್ತೀರಾ, ಡಿಪಾರ್ಚರ್ ಅಂತ ಇರುತ್ತೆ, ಹೊರಡುವ ಸಮಯ, ಬರುವ ಸಮಯ, ಅರೈವಲ್ ಆ್ಯಂಡ್ ಡಿಪಾರ್ಚರ್. ಸೊ ಡಿಪಾರ್ಚರ್ದು ವರ್ಬ್ ಫಾರ್ಮ್ is depart. ಬೇರೆ ಆಗೋದು ಅಂತಲೂ ಹೇಳ್ತೀವಿ, ಹೊರಡುವುದು ಅಂತ. ಟ್ರೈನಿಗೆ ಸಂಬಂಧಪಟ್ಟಂಗೆ ಡಿಪಾರ್ಟ್ ಅಂದರೆ ಹೊರಡುವುದು ಅಂತ, ಇಲ್ಲ ಅಂದರೆ ಡಿಪಾರ್ಟ್ ಅಂದರೆ ಬೇರೆ ಆಗುವುದು ಅಂತ ಆಗುತ್ತೆ. ಓಕೆ, ಹಾಂ, ಇಲ್ಲಿ ಏನು ನೋಡಿ, ನಾನು ಸೆಂಟೆನ್ಸ್ ಸ್ಟ್ರಕ್ಚರ್ ಹೇಳ್ತಾ ಇದ್ದೆ. ಅವಳು ಅವಳು ಅವಳ ಸ್ನೇಹಿತೆಯಿಂದ ಒಂದು ಪತ್ರವನ್ನು ಪಡೆದಳು. ಪಡೆದಳು ಅಂದರೆ ಸ್ವೀಕರಿಸಿದಳು. ಸ್ವೀಕರಿಸಿದಳು ಅಂತ ನಾವು ಹೇಳಲ್ಲ, ಸ್ವೀಕರಿಸಿದಳು ಅಂತಲೇ ತಗೊಳ್ಳೋಣ. ಸಿ, ಪತ್ರ ಸರ್ ಒಂದು ಇಲ್ವಲ್ಲ, ಪತ್ರವನ್ನು ಅಂತ ಹೇಳಬೇಕಾ? ಪತ್ರ ಸ್ವೀಕರಿಸಿದಳು. ಅವಳು ಅವಳ ಸ್ನೇಹಿತೆಯಿಂದ ಒಂದು ಪತ್ರ ಸ್ವೀಕರಿಸಿದಳು. ಓಕೆ, ಸೊ ಈ ಥರ ಇರುತ್ತೆ ಕನ್ನಡಕ್ಕೂ ಇಂಗ್ಲೀಷ್ಗೂ ಡಿಫರೆನ್ಸು. ಆಲ್ರೆಡಿ ನಾವು ನಿಮಗೆ ಸ್ಟ್ರಕ್ಚರ್ ಹೇಳಿದ್ದೀವಿ. ಸ್ಟ್ರಕ್ಚರ್ ಏನು? Subject, English subject, verb, object. ಅದು ಫಸ್ಟ್ ಇದೆಯಾ ನೋಡಿ. ಸಬ್ಜೆಕ್ಟ್ ಯಾವುದು? She. Verb ಯಾವುದು? ರಿಸೀವ್ಡ್. ಉಳಿದಿರೋದೆಲ್ಲ ಆಬ್ಜೆಕ್ಟು. ಆಬ್ಜೆಕ್ಟಲ್ಲೇ ನಿಮಗೆ ಸಿ, ಆಬ್ಜೆಕ್ಟ್ ಅಂದರೆ ಜನರಲ್ ಆಗಿ ಹೇಳೋದು. ಆಬ್ಜೆಕ್ಟಲ್ಲೇ ಇನ್ನೂ ನಮಗೆ ಕಾಂಪ್ಲಿಮೆಂಟ್ ಅಂತ ಬರುತ್ತೆ, ಆಮೇಲೆ ಅಡ್ಜೆಕ್ಟಿವ್ ಅಂತ ಬರುತ್ತೆ, ಬೇರೆ ಬೇರೆ ಎಲ್ಲ ಬರುತ್ತೆ. ಸೊ ಅದು ಸಿಂಪಲ್ ಆಗಿ ನಾವು ಹೇಳಬೇಕು ಅಂದರೆ ಸಿಂಪಲ್ ಸ್ಟ್ರಕ್ಚರ್ ಬಂದು SVO. ಇನ್ನು ಅದರಲ್ಲಿ she received a letter. A letter ಅನ್ನೋ ಒಂದೇನು? ಆಬ್ಜೆಕ್ಟ್. ಅದಾದ ನಂತರ ಫ್ರಮ್ ಪ್ರೆಪೊಸಿಷನ್ ಬರುತ್ತೆ, ಫ್ರಮ್ ಹರ್ ಫ್ರೆಂಡ್. ಸೊ ಇದು ದೊಡ್ಡ ಸೆಂಟೆನ್ಸ್ ಇದು. ಅದು ಯಾವ್ಯಾವ ಸ್ಥಳದಲ್ಲಿ ಏನೇನು ಬರಬೇಕು ಅನ್ನೋದೂ ಅದಕ್ಕೂ ರೂಲ್ಸ್ ಇದೆ, ಬಟ್ ಅದು ಈಗ ಬೇಡ. ಓಕೆ, ಸೊ ಅದು ಆಮೇಲೆ ನೋಡಿಕೊಂಡು ನಾವು ಅದನ್ನು ಇದು ಮಾಡ್ಬೋದು. ಓಕೆ, ನಾವು ಶಿ ಇದೇನಿದು ನೋಡಿ, he return from his business trip. ಇಲ್ಲಿ ಫ್ರಮ್, ಅವನು ಅವನ ಬಿಸ್ನೆಸ್ ಟ್ರಿಪ್ಪಿಂದ ವಾಪಸ್ ಬಂದ. ಯಾವಾಗ? ನಿನ್ನೆ. ನಿನ್ನೆ ವಾಪಸ್ ಬಂದ. ಅವನು ಅವನ ಬಿಸ್ನೆಸ್ ಟ್ರಿಪ್ನಿಂದ ವಾಪಸ್ ಬಂದ ನಿನ್ನೆ. ಅಥವಾ ನಿನ್ನೆ ಅವನು
ಟ್ರಿಪ್ನಿಂದ ನಿನ್ನೆ ವಾಪಸ್ ಬಂದ.
ನಿನ್ನೆ ಅವನು ಅವನ ಬಿಸ್ನೆಸ್ ಟ್ರಿಪ್ಪಿಂದ ವಾಪಸ್ ಬಂದ. ಅವನು ನಿನ್ನೆ ಅವನ ಬಿಸ್ನೆಸ್ ಟ್ರಿಪ್ಪಿಂದ ವಾಪಸ್ ಬಂದ. ಅಥವಾ ನಿನ್ನೆನ ನಾವು ಎಲ್ಲಿ ಹಾಕಿದ್ರೂ ಆಗುತ್ತೆ ಅಲ್ವಾ? ಅಕಾರ್ಡಿಂಗ್ ಟು ಅದೇ ಎಲ್ಲಿ ಸೂಟ್ ಆಗುತ್ತೆ ಅಲ್ಲಿ ಹಾಕಬೇಕು. ಇಂಗ್ಲೀಷಲ್ಲಿ ನೀವು ಸೆಂಟ್ರಲೆಲ್ಲ ಹಾಕೋಕ್ಕಾಗಲ್ಲ. ಇಂಗ್ಲೀಷಲ್ಲಿ ಟೈಮ್ ಅನ್ನೋದು ಫಸ್ಟಿಗೆ ಹಾಕಬೇಕು ಅಥವಾ ಲಾಸ್ಟಿಗೆ ಹಾಕ್ಬೋದು. Yesterday he return from his business trip or he return from his business trip yesterday. ನೀವು ಇಲ್ಲಿ ಮಧ್ಯದಲ್ಲಿ ಹಿ ಯೆಸ್ಟರ್ಡೇ ರಿಟರ್ನ್ ಅಂತ ಹಾಕೋಕ್ಕಾಗಲ್ಲ, ಹಿ ರಿಟರ್ನ್ ಯೆಸ್ಟರ್ಡೇ ಅಂತಲೂ ಸಿ ಅದು ಗ್ರಾಮ್ಯಾಟಿಕಲಿ ಸರಿಯಲ್ಲ, ಬಟ್ ಅದನ್ನು ಯೂಸ್ ಮಾಡ್ತಾರೆ, ಬಟ್ ಗ್ರಾಮ್ಯಾಟಿಕಲಿ ಅಷ್ಟು ಸರಿಯಲ್ಲ. ಓಕೆ, ನಾವು ಓವರ್ ನೋಡಿ, ಇದು ನಾವು ಏನಿದು ಡೈರೆಕ್ಷನ್. ಓಕೆ, ಸೊ ಎಲ್ಲಿಂದ ಬಂದ? ಫ್ರಮ್, ಟ್ರಿಪ್ನಿಂದ ಬಂದ, ವಾಪಸ್ ಬಂದ. ವಾಪಸ್ ಬರುವುದು ಒಂದು ದಿಕ್ಕಿನ ಕಡೆ ಬರುವುದು. ಓಕೆ, ಓವರ್ ಅಂತ ಯೂಸ್ ಮಾಡ್ತೀವಿ. ಓವರ್ ಅಂದರೆ ಮೇಲೆ ಅಂತ ನಾನು ಹೇಳಿದೆ, ಬಟ್ ಮೇಲೆ ಅನ್ನೋದು ದಿಕ್ಕೇ ಆಗುತ್ತೆ, ಅದು direction. Okay, so the plane flew over the mountains. The plane flew over the mountains. Plane ಗುಡ್ಡಗಳ ಮೇಲಿನಿಂದ ಹಾರಿತು. ಫ್ಲೂ ಮೇಲಿನಿಂದ ಅಂದರೆ ಗುಡ್ಡಕ್ಕೆ ಅಂಟ್ಕೊಂಡಲ್ಲ, ಗುಡ್ಡದ ಮೇಲಿಂದ ಅಂಡ್ ಡೈರೆಕ್ಷನ್ ಅದು, ಪ್ಲೇನ್ ಡೈರೆಕ್ಷನ್ ಅದು. He jumped over the fence. Fence ಅಂದರೆ ಬೇಲಿ. ಫೆನ್ಸ್ ಅಂದ್ರೆ ಏನು? ಬೇಲಿ. ಅವನು ಬೇಲಿಯ ಮೇಲಿನಿಂದ ಹಾರಿದ, ಬೇಲಿಯನ್ನು ಹಾರಿದ ಅನ್ನೋದನ್ನು ನಾವು ಹಾರೋದಕ್ಕೆ ಒಂದು ದಿಕ್ಕು ಬೇಕು ಅಲ್ವಾ? ಹಾರಬೇಕಾದ್ರೆ, ನಡಿಬೇಕಾದ್ರೆ ಒಂದು ದಿಕ್ಕು ಬೇಕು ನಮಗೆ. ದಿಕ್ಕಂದ್ರೆ ಡೈರೆಕ್ಷನ್, ಯಾವ ಕಡೆ ಹಾರ್ತಾ ಇದೀವಿ, ಯಾವ ಕಡೆ ನಡೀತಾ ಇದೀವಿ ಅನ್ನೋದು. Okay, he jumped over the fence. He jumped the fence ಅಂತ ಹೇಳೋಕ್ಕಾಗಲ್ಲ, he jumped the fence ಅಂತ ಹೇಳೋಕ್ಕಾಗಲ್ಲ. He jumped over the fence. Okay, ನಾವು ಅಲಾಂಗ್, ಸೊ ಇದು ಕನ್ಫ್ಯೂಸ್ ಆಗುತ್ತೆ ನೋಡಿ, ಕರೆಕ್ಟಾಗಿ ಗಮನಿಸಿ. ಅಲಾಂಗ್, ಅಲಾಂಗ್ ಅಂದರೆ ಜೊತೆಗೆ ಅಂತನೂ ಆಗುತ್ತೆ. They walked along the beach. They walked along the beach. ಈಗ ಅಲಾಂಗ್ ಅಂದರೆ ಇದು ಬೀಚ್, ಇದು ಬೀಚ್ ಅಂತ ಇಟ್ಕೊಳ್ಳಿ. This is river. So ಇದು ಸಮುದ್ರ, ಇದು ನೀರು. ಸೊ ಇಲ್ಲಿ ಬೀಚಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ಸ್ವಲ್ಪ ಜಾಗ ಇರುತ್ತಲ್ವ, ಮರಳು. ಈ ಥರ ಹೀಗೆ ನಡ್ಕೊಂಡು ಹೋದರೆ, ನಾವು ಈ ಡೈರೆಕ್ಷನಲ್ಲಿ ಅಥವಾ ಈ ಡೈರೆಕ್ಷನ್ ನಡ್ಕೊಂಡು ಹೋದರೆ, ರೋಡಲ್ಲಿ ಸ್ಟ್ರೈಟಾಗಿ ನಾವು ಹೋದರೆ ಅಲಾಂಗ್ the road ಅಂದರೆ they walked along the beach. ಬೀಚ್ನಲ್ಲಿ ಅವರು ಸ್ಟ್ರೈಟಾಗಿ ನಡ್ಕೊಂಡು ಹೋದರು ಅಂದರೆ ಬೀಚ್ನಲ್ಲಿ ಸ್ಟ್ರೈಟಾಗಿ ನಡ್ಕೊಂಡು ಹೋಗೋದು,
ದಾರಿ ಉದ್ದಕ್ಕೂ.
ನೀರಿನ ಕಡೆ ಅಲ್ಲ,
ದಾರಿ ಉದ್ದಕ್ಕೂ ಸರ್.
ನೀರಿನ ಕಡೆ ಅಲ್ಲ. ಸೊ ಬೀಚಲ್ಲಿ, ಬೀಚ್ ಅಂದ್ರೆ ಏನು?
ದಾರಿ ಉದ್ದಕ್ಕೂ ಸರ್.
ಹಾಂ, ದಾರಿಯುದ್ದಕ್ಕೂ ಅಂದರೆ ದಾರಿಯುದ್ದಕ್ಕೂ ನಡ್ಕೊಂಡು ಹೋದ್ರು ಅಂತ ಹೇಳೋಕ್ಕಾಗಲ್ಲ. ಅವ್ರು ಬೀಚಲ್ಲಿ ನಡ್ಕೊಂಡು ಹೋದ್ರು ಅಂತ ಹೇಳಿದ್ರೆ ನೀರಿನ ಕಡೆ ಅಲ್ಲ. ನೀರಿನ ಕಡೆ ಹೋದರೆ into the water, they walked into the water. So ಬೀಚಲ್ಲಿ ನೀರು ತಾಗ್ದಂಗೆ ಅಥವಾ ನೀರು ತಾಗಿಸ್ಕೊಂಡು ಬೀಚಲ್ಲಿ ನಡ್ಕೊಂಡು ಹೋಗೋದು ಇದು. ಓಕೆ, ಅಥವಾ ಆಮೇಲೆ ಅಕ್ರಾಸ್ ಅಂತ ಬರುತ್ತೆ, ಅದು ಆಮೇಲೆ ಹೇಳ್ತೀನಿ. The river flows along the valley. The river flows along the valley. Valley ಅಂದರೆ ಕಣಿವೆ. ಕಣಿವೆ, ಕಣಿವೆ ಅಂತ ನಾವು ಏನಕ್ಕೆ ಹೇಳ್ತೀವಿ? ಇದು ಗುಡ್ಡ. ಓಕೆ, ಇದು ಗುಡ್ಡ ಅಲ್ವಾ? ಸೊ ಇಲ್ಲಿ ನೀರು ಇಲ್ಲಿ ಹರಿತಾ ಇರುತ್ತಲ್ವಾ? ಸೊ ಇದು ಕಣಿವೆ. ಎರಡು ಗುಡ್ಡಗಳ ನಡುವೆ ನದಿ ಹರಿದು ಹೋದಾಗ ಅದಕ್ಕೆ ನಾವು ಕಣಿವೆ ಅಂತ ಹೇಳ್ತೀವಿ. ಆ ಕಣಿವೆಯುದ್ದಕ್ಕೂ ನೀರು ಹರಿತಾ ನದಿ ಹರಿತಾ ಹೋಯಿತು ಅಂತ ಅರ್ಥ. The river flows along the valley. Along ಅಂದರೆ ಜೊತೆಗೆ ಅಂತ ಆಗುತ್ತೆ, ಅಥವಾ ಆ ಉದ್ದಕ್ಕೂ ಅಂತ ಆಗುತ್ತೆ, ದಾರಿಯುದ್ದಕ್ಕೂ ಅಥವಾ ಕಣಿವೆಯುದ್ದಕ್ಕೂ. She drove along the highway. She drove along the highway. See, she drove on the highway ಅಂತ ಸಾಮಾನ್ಯವಾಗಿ ಹೇಳಲ್ಲ. She drove along the highway ಅಂದರೆ ಉದಾಹರಣೆಗೆ ರಸ್ತೆ ಹಿಂಗಿದೆ, ನೀವು ಈ ಥರ ರಸ್ತೆ ದಾಟಿದ್ರೆ ನಾವೇನು ಹೇಳ್ತೀವಿ? ನಾನು ರಸ್ತೆಯನ್ನು ದಾಟಿದೆ ಅಂತ ಹೇಳ್ತೀವಿ ಅಲ್ವಾ? ಬಟ್ ಇಂಗ್ಲೀಷಲ್ಲಿ she walked across the road ಅಂದರೆ I walked across the road. ನಾನು ಈ ಥರ ಹೋದರೆ ಅಕ್ರಾಸ್ ಅಂತ ಯೂಸ್ ಮಾಡಬೇಕು. ಈ ಥರ ನಡ್ಕೊಂಡು ಹೋದರೆ ನಾನೇನು ಹೇಳ್ತೀನಿ? ರೋಡಲ್ಲಿ ನಾನು ನಡ್ಕೊಂಡು ಹೋದೆ ಅಂತ ಹೇಳ್ತೀವಿ ಹೊರತು ನಾವು ರೋಡ್ ದಾಟಿ ಹೋದ್ವಿ ಅಂತ ಹೇಳ್ತೀವಿ ಇಲ್ಲ. So that is the difference. She drove along the highway. Drove ಅಂದರೆ ಡ್ರೈವ್ ಮಾಡ್ಕೊಂಡು ಹೋದ್ಲು. ಎಲ್ಲಿ? ಹೈವೇ. ಹೈವೇಯಲ್ಲಿ ಡ್ರೈವ್ ಮಾಡ್ಕೊಂಡೇ ಹೋಗ್ತಾ ಇದ್ಲು, ಹೋದಳು. She drove.
ಓಕೆ, ಮೇಯ್ನಾಗಿ ನೋಡಿ, ಇದರಲ್ಲಿ ನೀವು ಬರುವಂಥ ವರ್ಬ್ಸ್ ನಿಮಗೆ ಗೊತ್ತಾ ಅಂತ ನೋಡಿ. ವರ್ಬ್ಸ್ ನಿಮಗೆ ಗೊತ್ತಿರಬೇಕು, ಪ್ರೆಪೊಸಿಷನ್ ಆಮೇಲೆ. ಮೇಯ್ನಾಗಿ ವರ್ಬ್ಸ್ ಬರುತ್ತಾ? ವಾಕ್, ವಾಕಿಗೆ ವಾಕ್ಟ್ ಬರುತ್ತೆ. ಫ್ಲೋ, ಇಲ್ಲಿ ಯಾಕೆ ಫ್ಲೋಸ್ ಬಂತು? ಇಲ್ಲಿ ಜಂಪ್ಡ್, ಇಲ್ಲಿ flew. This is very important. ನಿಮಗೆ ವರ್ಬ್ಸೇ ಗೊತ್ತಿಲ್ಲ ಅಂದರೆ ಪ್ರಪೋಸಿಷನ್ ಕಟ್ಕೊಂಡು ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ರೈಟ್, ಓಕೆ, ನಾವು ನೋಡೋಣ ಅರೌಂಡ್. ಅರೌಂಡ್, ಅರೌಂಡ್ ಅಂದ್ರೆ ಏನು? He walked around the block. Block ಅಂದರೆ ಒಂದು ಇದು ಏರಿಯಾ, ಒಂದು ಏರಿಯಾ ಅಂತ ಹೇಳ್ಬೋದು. ಫಸ್ಟ್ ಬ್ಲಾಕ್, ಸೆಕೆಂಡ್ ಬ್ಲಾಕ್ ಅಂತೆಲ್ಲ ಹೇಳಲ್ವಾ? ಇಲ್ಲಿ ದೊಡ್ಡ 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 ಸಿಟಿಗಳಲ್ಲಿ ಮತ್ತು ಟೌನ್ಗಳಲ್ಲಿ ಬ್ಲಾಕ್ ಅಂತ ಇರುತ್ತೆ. So he walked around the block ಅಂದರೆ ಅವನು ಬ್ಲಾಕ್ ಸುತ್ತ, ಒಂದು ಏರಿಯಾ ಸುತ್ತ ಓಡಾಡ್ತಿದ್ದ. ಒಂದೇ ಕಡೆ ಹೋಗೋದಾದರೆ he walked along the road ಅಂತ ಹೇಳ್ಬೋದು. ದಾರಿಯಲ್ಲಿ ಹೋಗ್ತಾ ಇದ್ದ ಅವನು. ಆದರೆ ನೀವು ಒಂದೇ ಜಾಗದಲ್ಲಿ ಸುತ್ತಾಕ್ತಾ ಇದ್ದರೆ ಅದಕ್ಕೆ around, he walked around the block. ಅಥವಾ ನಾವು ಹಿಂಗೆ ಹೋಗಿ ಹಿಂಗೆ ಹೋದರೆ ಅರೌಂಡ್, we walked around ಅಂತ ಹೇಳ್ತೀವಿ. ಸ್ಟ್ರೈಟಾಗಿ ಹೋಗೋದಕ್ಕೆ along. They sat around the camp fire. Around. So ಇಲ್ಲಿ they sat around the camp fire. Camp fire ಅಂದರೆ ಗೊತ್ತಲ್ವಾ? ಬೆಂಕಿ ಹಾಕಿ, ಸೌದೆಯಲ್ಲಿ ಬೆಂಕಿ ಹಾಕ್ಬಿಟ್ಟು ಅದನ್ನು ಕ್ಯಾಂಪ್ ಫೈರ್ ಅಂತ ಹೇಳ್ತೀವಿ. ಏನಾದರೂ if you want celebrate something, ಏನಾದರೂ ಸೆಲೆಬ್ರೇಟ್ ಮಾಡೋದಾದರೆ ಬೆಂಕಿ ಹಾಕ್ಬಿಟ್ಟು, ಚಳಿಗಾಲದಲ್ಲಿ ಬೆಂಕಿ ಹಾಕ್ಬಿಟ್ಟು ಸೆಲೆಬ್ರೇಟ್ ಮಾಡೋದು camp fire. Okay, so they sat around the camp fire. ಆ ಕ್ಯಾಂಪ್ ಫೈರ್ ಸುತ್ತ ಅವರು ಕೂತ್ಕೊಂಡ್ರು. They sat around. So ಇಲ್ಲಿ ಗಮನಿಸಿ, sat around, walk around. Okay, now she wrapped the scarf around her neck. She wrapped the scarf. Scarf ಅಂದರೆ ಸ್ಕಾರ್ಫ್ ಗೊತ್ತಲ್ವಾ? ಅರೌಂಡ್ ಹರ್ ನೆಕ್ ಅಂದರೆ ಅವಳು, ಈಗ ನಾವು ಮಫ್ಲರ್ ಅಂತ ಹೇಳ್ತೀವಿ. ಮಫ್ಲರ್ನ ಹೇಗೆ ಯೂಸ್ ಹಾಕ್ತೀವಿ, ಹೇಗೆ ಯೂಸ್ ಮಾಡ್ತೀವಿ? ಅಥವಾ ಸ್ಕಾರ್ಫ್ ಅಥವಾ ವೇಲು.
ಕೊರಳಿನ ಸುತ್ತ.
ಹಾಂ, ಸೊ ಕೊರಳಿನ ಸುತ್ತ ಅಥವಾ ಕೊರಳಿಗೆ ಕವರ್ ಆಗುವ ಥರ ಅವಳು ಆ ಏನನ್ನು ಸ್ಕಾರ್ಫನ್ನು ಹಾಕ್ಕೊಂಡ್ಲು. Okay, she wrapped the scarf. ಇದನ್ನು ಕರೆಕ್ಟಾಗಿ ಹೇಳಬೇಕು, ಪ್ರೊನೌನ್ಸಿಯೇಷನ್ ರ್ಯಾಪ್ ಅಂತಲೇ ಹೇಳಬೇಕು. ನೀವು ಬೇರೆ ಹೇಳಿದ್ರೆ ಬೇರೆ ಆಗಿಬಿಡುತ್ತೆ. ರ್ಯಾಪ್, ಅದಕ್ಕೆ ಡಬ್ಲ್ಯೂ ಇರೋದು, WRAP, wrap. Okay, she wrapped the scarf around her neck.
Neck.
Neck. Okay, ಹಾಂ ನೋಡಿ ಇಲ್ಲಿ, ಹಾಂ ಅಕ್ರಾಸ್ ಹೇಳಿದೆ ನೋಡಿ, across. They swam across the river. They swam across the river ಅಂದರೆ ಇಲ್ಲಿ ಸ್ವಾಮ್ ಅಂದರೆ
Swim past tense.
ಸ್ವಾಮ್ ಅಂದರೆ ಸ್ವಿಮ್ಮದು past tense, swam, swim, swam, swum. Okay, ಈಗ ಅಕ್ರಾಸ್ ಯಾಕೆ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಇದೇನಿದು ಅಕ್ರಾಸ್ ಯಾಕೆ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಇದು ನದಿ ಅನ್ಕೊಳ್ಳಿ, ಇದು ನದಿ. ಈ ನದಿನ ನಾವು ಈ ಥರ ಈಜ್ಕೊಂಡು ಈ ಥರ ಹೋದರೆ, ಕ್ರಾಸ್ ಮಾಡಿದ್ರೆ ಇದು ಅಕ್ರಾಸ್.
ಓಕೆ, ನದಿ ಹೀಗೆ ಹರಿತಾ ಇದೆ, ನಾವು ಇದೇ ಥರ ಈಜ್ಕೊಂಡು ಹೋದರೆ ಏನಾಗುತ್ತೆ? Along. So this is the difference. ಕನ್ನಡದಲ್ಲಿ ಇದನ್ನು ಹೇಗೆ ಹೇಳ್ಬೋದು ನಾವು? ಕನ್ನಡದಲ್ಲಿ
ನದಿಯುದ್ದಕ್ಕೂ
ಅಲ್ಲ ಅಲ್ಲ, ನಾನು ಈಜಿದೆ, ನಾನು ನಿನ್ನೆ ನದಿಯಲ್ಲಿ ಈಜಿದೆ, ಹೆಂಗೆ ಈಜಿದೆ ಅಂತ ಕೇಳಿದಾಗ ನಾವೇನು ಹೇಳ್ತೀವಿ?
ಕೊಂಡು ಹೋದ.
ನಾನು ಈ ಕಡೆಯಿಂದ ಆ ಕಡೆ ಹೋದೆ. So I swam across the river. ಕನ್ನಡದಲ್ಲಿ ನಾನು ಈಜಿದೆ, ಹೆಂಗೆ ಈಜಿದೆ ಅಂತ ಕೇಳಿದಾಗ ಸ್ಪೆಸಿಫಿಕ್ ಆಗಿ ನಾವು ಹೇಳಲ್ಲ, ನಾವು ಬರೀ ಈಜಿದೆ ಅಂತ ಯೂಸ್ ಮಾಡ್ತೀವಿ. I swam along, I swam along the river, I swam along the river. Along ಅಂದರೆ ನೀರು ಹರಿಯೋದಿದೆಯಲ್ವಾ, ನೀರು ಯಾವ ಕಡೆ ಹರಿಯುತ್ತೆ ಅದೇ ಕಡೆ ನಾವು ಈಜಿದ್ರೆ ಅಲಾಂಗ್ ಆಗುತ್ತೆ. ನೀರು ಹರಿಯೋ ಆಪೋಸಿಟಿಗೆ ಈಜಿದ್ರೆ ಆಪೋಸಿಟ್ ಅಂತಲೇ ಹೇಳಬೇಕಾಗುತ್ತೆ. ಆ ಥರ ಯಾರು ಈಜೋದಿಲ್ಲ, ಜಸ್ಟ್ ನಾನು ಒಂದು ಎಕ್ಸಾಂಪಲ್ ಕೊಟ್ಟೆ. Okay, he walked across the bridge. He walked across the bridge. ಬ್ರಿಡ್ಜನ್ನು ದಾಟಿ ಆ ಕಡೆ ಹೋದ ಅಂತ ಅರ್ಥ. She ran across the field. She ran across the field. Field ಅಂದರೆ ಮೈದಾನ. ಮೈದಾನದ ಅಡ್ಡಡ್ಡ, ಈ ಮೈದಾನದ ಈ ಒಂದು ಮೈದಾನ ಇದ್ದರೆ ಇದು ಮೈದಾನ ಇದೆ ಅಂತ ಇಟ್ಕೊಳ್ಳಿ. ಸೊ ಈ ಮೈದಾನದಲ್ಲಿ ನೀವು ಈ ಥರ ಓಡೋದ್ರಲ್ಲ, ಈ ಥರ ಓಡಿದ್ರೆ ಅಕ್ರಾಸ್ ಅಂತ ಹೇಳೋಕ್ಕಾಗಲ್ಲ. ಮೈದಾನದ ಈ ದಡದಿಂದ ಈ ಹಿಂಗೆ ನೀವು ಹೋದರೆ across. So if you are crossing something, if you are crossing something ಏನೇ ಇರ್ಬೋದು, ಯಾವುದನ್ನಾದ್ರೂ ನೀವು ಕ್ರಾಸ್ ಮಾಡಿದ್ರೆ ನೀವು he walked across the bridge, she ran across the field. Okay, so ಅದನ್ನು ಕರೆಕ್ಟಾಗಿ ಬಳಸಬೇಕು. ನೆಕ್ಸ್ಟ್ ಥ್ರೂ ಅಂತ ಇದೆ ನೋಡಿ. ಥ್ರೂ, ಥ್ರೂ ಅಂದರೆ ಏನಿಲ್ಲ, ಮೂಲಕ, ಮೂಲಕ ಹಾದು ಹೋಗುವುದು. Okay, they travel through the forest. They travelled through the forest ಅಂದರೆ ಕಾಡಿನ ಮೂಲಕ, ಅಂದರೆ ಏನು, ಕಾಡಿನ ಒಳಗೆ ಹೋಗುವುದು. ಅವರು ಕಾಡಿನ ಮೂಲಕ ಹಾದು ಹೋದರು ಅಥವಾ ಅವರು ಕಾಡಿನ ಒಳಗೆ ಪ್ರಯಾಣ ಮಾಡಿದ್ರು ಅಂತ ಹೇಳಬೇಕಾದ್ರೆ ನೀವು ಇನ್ the forest ಅಂತ ಹೇಳೋಕ್ಕಾಗಲ್ಲ. Okay, they travelled in the forest ಅಂತ ಹೇಳೋಕ್ಕಾಗಲ್ಲ. ಇನ್ ಹಾಕಬೇಕು ಅಂದರೆ ಅಲ್ಲಿ ಚಲನೆ ಇರಬಾರ್ದು ಅಲ್ವಾ? ಇನ್, ಅದಕ್ಕೆ ನಾವು ಇನ್ ಅಂತ ಹಾಕ್ತೀವಿ. They travelled through the forest. ಈಗ ಫಾರೆಸ್ಟ್ ಇದೆ ಅಂತ ಇಟ್ಕೊಳ್ಳಿ, like this is the forest. ಇದು ಫಾರೆಸ್ಟ್ ಅಂದರೆ ಕಾಡು. ನಾವು ಇಲ್ಲಿಂದ ಕಾಡಿನ ಒಳಗೆ ಈ ಥರ ಥ್ರೂ ಪಾಸ್ ಆಗಬೇಕು. ಕಾಡಿನ ಒಳಗೆ ನಾವು ಟ್ರಾವೆಲ್ ಮಾಡಿದ್ರೆ ಕಾಡಿನ ಒಳಗೆ, ಒಳಗೆ ಅಂತ ಹೇಳ್ತೀವಲ್ವಾ, so that is through. See, ಒಳಗೆ ಅಂದರೆ ಥ್ರೂ ಅಂತಲೇ ಆಗಿಲ್ಲ, ಥ್ರೂ ಅಂದರೆ ಒಳಗೆನ ಅಲ್ಲ, ಮೂಲಕ, ಅದರ ಮೂಲಕ ಹಾದು ಹೋಗುವುದು. ಓಕೆ, ಸೊ ಅದಕ್ಕೆ ನಾವು ಥ್ರೂ ಅಂತ ಹೇಳೋದು. ಕನ್ಫ್ಯೂಸ್ ಮಾಡ್ಕೋಬೇಡಿ, ಥ್ರೂ ಬೇರೆ ಟ್ರೂ ಬೇರೆ. ಕೆಲವರು ಇದನ್ನು ಕನ್ಫ್ಯೂಸ್ ಮಾಡ್ಕೋತಾರೆ. ಇದು ಟ್ರೂ ಅಂದರೆ ಸತ್ಯ, ಇದು ಥ್ರೂ.
ನಿಜ.
ಹಾಂ, ಸತ್ಯ ಅಥವಾ ನಿಜ. ಥ್ರೂ ಅಂದರೆ ಮೂಲಕ, ಅದರ ಮೂಲಕ. Okay, she read through the book in one sitting. She read through the book in one sitting. So ಬುಕ್ಕನ್ನು ಓದಬೇಕಾದ್ರೆ ಥ್ರೂ ಅಂತಲೂ ಹೇಳ್ತಾರೆ, ಯಾಕೆಂದರೆ ಒಂದು ಸಿಟ್ಟಿಂಗಲ್ಲಿ ಒಂದು ಸಲ ಕೂತ್ಕೊಂಡು ಅವಳು ಕಂಪ್ಲೀಟಾಗಿ ಪುಸ್ತಕವನ್ನು ಓದಿ ಮುಗಿಸಿದಳು ಅಂದರೆ ಪುಸ್ತಕದ ಒಳಗೆ ಅವಳು ಹೋಗಿ ಓದಿದಳು, ಆ ಮೀನಿಂಗ್ ಬರುತ್ತೆ ಇಂಗ್ಲೀಷಲ್ಲಿ. ಕನ್ನಡದಲ್ಲಿ ಆ ಥರ ಬಳಸೋದಿಲ್ಲ, ಪುಸ್ತಕದ ಮೂಲಕ ಅಂತ ಬಳಸೋದಿಲ್ಲ. ಇಂಗ್ಲೀಷಲ್ಲಿ she read through, go through it ಅಂತ ಹೇಳ್ತೀವಿ. ಒಂದು.